Prashanth Neel Kannada ಚಿತ್ರರಂಗದಲ್ಲಿ ನಿರ್ದೇಶಕರಾಗಿ ಪ್ರಸಿದ್ಧರಾಗಿದ್ದಾರೆ. 2014ರಲ್ಲಿ ತೆರೆಕಂಡ ಶ್ರೀ muruli ಅಭಿನಯದ ugram ಚಿತ್ರದಿಂದ ನಿರ್ದೇಶಕರಾಗಿ ಕನ್ನಡ ಚಿತ್ರರಂಗ ಪ್ರವೇಶಿಸಿದ್ರು. Ugram ಸಿನಿಮಾ ಕನ್ನಡ ಚಿತ್ರರಂಗದ ಬೆಸ್ಟ್ ಸಿನಿಮಾಗಳಲ್ಲೊಂದು. ಆದರೆ ಈ ಸಿನಿಮಾ ರಿಲೀಸ್ ಆದಾಗ ಸಿಗಬೇಕಾಗಿದ್ದ ಪ್ರೋತ್ಸಾಹ ಸಿಕ್ಕಿರ್ಲಿಲ್ಲ. ಹಾಗಾಗಿ Ugram ಅನ್ನ ಸಾಕಷ್ಟು ಬದಲಾವಣೆಗಳನ್ನ ಮಾಡಿಕೊಂಡು ಬಿಗ್ ಬಜೆಟ್ನಲ್ಲಿ ಮಾಡಿದ್ದಾಗಿ prashanth neel ಅವರೇ ಒಪ್ಕೊಂಡಿದ್ದಾರೆ. ಇದೇ ಸಂದರ್ಶನದಲ್ಲಿ prashanth neel Ugram cinema ಮಾಡೋದಕ್ಕೆ ಪಟ್ಟ ಪಾಡನ್ನು ಕೂಡ ನೆನಪಿಸಿಕೊಂಡಿದ್ದಾರೆ. ತನ್ನ ಮೊದಲ ಸಿನಿಮಾ Ugramಗೆ ನಿರ್ದೇಶಕರು ಇವರೇ, ನಿರ್ಮಾಪಕರು ಇವರೇ. prashanth neel ಚಿತ್ರರಂಗಕ್ಕೆ ಹೊಸಬರಾಗಿದ್ರೆ ಶ್ರೀ muruli ನಿರಂತರ ಸೋಲುಗಳನ್ನ ಕಂಡಿದ್ರು. ಇಂತಹ ಸಂದರ್ಭದಲ್ಲಿ Ugram ಮಾಡೋದಕ್ಕೆ ಮುಂದಾಗಿದ್ರು. Ugram cinema ಮಾಡೋದಕ್ಕೆ ಹೊರಟಾಗ ಎರಡು ಕಾರಣಗಳಿತ್ತು. ಮೊದಲ ಕಾರಣ ಅಂದ್ರೆ ನಾನು Muruliಗೊಂದು ಸಿನಿಮಾ ಮಾಡ್ಬೇಕಿತ್ತು. ಆ ಸಮಯದಲ್ಲಿ ಅವರ ಸಿನಿಮಾನೂ ಚೆನ್ನಾಗಿ ಓಡ್ತಿರ್ಲಿಲ್ಲ. ಒಂದು ಭಂಡ ಧೈರ್ಯ ಇರುತ್ತಲ್ಲ, ನಾವು ಹಾಲಿವುಡ್ ಸಿನಿಮಾ ನೋಡ್ಬಿಟ್ಟು ಅದೇನು ದೊಡ್ಡ ವಿಷಯನಾ ಅನ್ನೋ ಭಂಡ ಧೈರ್ಯ ಇರುತ್ತಲ್ಲ, ಕಿಚ್ಚು ಅನ್ನೋದಿರುತ್ತಲ್ಲ, ತೆಲುಗು ಸಿನಿಮಾ ಅಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ, ತಮಿಳು ಸಿನಿಮಾ ಅಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ, ದೊಡ್ಡ ದೊಡ್ಡ ಬಜೆಟ್ ಹಾಕ್ತಾರೆ, ಕ್ವಾಲಿಟಿ ಇರುತ್ತೆ, ಇದನ್ನೆಲ್ಲ ತಲೆಲಿಟ್ಕೊಂಡು ಹೊರಟೆ ನಾನು ಅಂತ prashanth neel ಹೇಳಿದ್ದಾರೆ. ಈ ಸಮಯದಲ್ಲಿ ಒಂದು ಮನೆ ಮಾರಾಟ ಮಾಡಿದ್ದೆ. 4 ವರ್ಷ ಸಿನಿಮಾ ಚಿತ್ರೀಕರಣ ಮಾಡಿದ್ದೆ. ತುಂಬಾ ಕಷ್ಟ ಆಯ್ತು, ರೀಶೂಟ್ ಮಾಡಿದೆ. ಸಿನಿಮಾ ಆದ್ಮೇಲೆ ವಿತರಣೆ ಮಾಡೋದಕ್ಕೆ ಯಾರೂ ಇರ್ಲಿಲ್ಲ. ಕನ್ನಡ ಸಿನಿಮಾಗೆ ಪ್ರೋತ್ಸಾಹ ನೀಡೋದಕ್ಕೆ ಯಾರೂ ಇರ್ಲಿಲ್ಲ. ಆ ಸಮಯದಲ್ಲಿ ದರ್ಶನ್ ಸರ್, ದಿನಕರ್ ಸರ್ ಬಂದಿದ್ದಕ್ಕೆ ಸಿನಿಮಾ ರಿಲೀಸ್ ಆಯ್ತು. ಕೇವಲ 20 ದಿನಗಳಲ್ಲಿ ಸಿನಿಮಾ ಪೈರಸಿ ಆಯ್ತು. 50% ಜನ ಸಿನಿಮಾವನ್ನ ಮೊಬೈಲ್ ಮತ್ತು ಯೂಟ್ಯೂಬ್ಗಳಲ್ಲಿ ನೋಡಿದ್ದಾರೆ. ನನ್ನ ಮೊದಲ ಸಿನಿಮಾ ಎಕ್ಸ್ಪೀರಿಯನ್ಸ್ ಬರೀ ಸಿನಿಮಾ ಅಲ್ಲ, ಜೀವನದ ಬಗ್ಗೆನೂ ಪಾಠ ಹೇಳ್ಕೊಟ್ಟಿದೆ. ಮೊದಲು ನನ್ನ ಫ್ಯಾಮಿಲಿ ಖುಷಿಯಾಗಿರೋದಕ್ಕೆ ಏನ್ ಬೇಕೋ ಅದನ್ನ ಮಾಡಿದೆ. ಆಗ ಒಂದು ಮನೆ ಮಾರಿದ್ದೆ, ಈಗ 10 ಮನೆ ಮಾಡಿದ್ದೀನಿ. ಆದ್ರೆ ಆ ಜರ್ನಿಯಲ್ಲಿ ಪಟ್ಟ ಕಷ್ಟ ಯಾವತ್ತೂ ಮರೆಯೋದಿಲ್ಲ. ಬಿಸ್ನೆಸ್ ಹೆಚ್ಚಾಗಿದೆ, ಸಿನಿಮಾ ಪ್ಯಾಷನ್ ಎಲ್ ಹೋಗ್ತಿದೆ? ಈಗ ನಾನು ಏನ್ ಆಗಿದ್ದೀನೋ ಅದು ಕನ್ನಡ ಸಿನಿಮಾ ಇಂಡಸ್ಟ್ರಿಯಿಂದ. ನನ್ನ ಪ್ಯಾಷನ್ ವರ್ಷಗಳ ಹಿಂದೆನೆ ಸತ್ ಹೋಗಿದೆ ಅಂತ prashanth neel ಹೇಳಿದ್ದಾರೆ. ನಾನು Ugram ಚಿತ್ರದಿಂದ ಸಾಕಷ್ಟು ಕಲ್ತೆ. ಒಳ್ಳೆ ಸಿನಿಮಾ ಮಾಡಿದಾಗ ಅದನ್ನ ನೋಡೋದಿಕ್ಕೆ ಜನ ಥಿಯೇಟರ್ಗೆ ಬರ್ಬೇಕು, ಮೊಬೈಲ್ನಲ್ಲಿ ನೋಡೋದಲ್ಲ. ಅದಕ್ಕಾಗಿ ನಾವು ಅಷ್ಟು ಕಷ್ಟಪಟ್ಟಿಲ್ಲ. ಅವತ್ತಿಗೆ ನಾನು ಬೆಸ್ಟ್ ಕ್ಯಾಮ್ರಾ ಬಳಸಿದ್ದೆ, ಪ್ಯಾನವೇಷನ್ ಕ್ಯಾಮ್ರಾ ಬಳಸಿದ್ದೆ. ಯಾರೂ ಅದನ್ನ ನೋಡ್ಲಿಲ್ಲ. ಮೊಬೈಲ್ನಲ್ಲಿ ನೋಡೋದಕ್ಕ ಅಷ್ಟೆಲ್ಲ ಮಾಡಿದ್ದು ಅಂತ ಹೇಳಿದ್ದಾರೆ. ತಮ್ಮ ಮೊದಲ ಸಿನಿಮಾ ವಿತರಣೆ ಮಾಡಲು ಸಾಥ್ ಕೊಟ್ಟಿದ್ದು ದರ್ಶನ್ ಮತ್ತು ದಿನಕರ್ ಅಂತ ಪ್ರತಿಯೊಂದು ಸಂದರ್ಶನದಲ್ಲೂ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಹೊಂಬಾಳೆ ಫಿಲಮ್ಸ್ ಜೊತೆ ಕೈ ಜೋಡಿಸಿ kgf chapter 1 ಮತ್ತು ಚಾಪ್ಟರ್ 2 ನೀಡಿದ್ದಾರೆ. ಇದಾದ ಮೇಲೆ ಪ್ರಭಾಸ್ ಅವರ ಜೊತೆ ಕೈ ಜೋಡಿಸಿ ಮತ್ತೊಂದು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿದ್ದಾರೆ, ಅದೇ ಸಲಾರ್. ವಿಶ್ವದಾದ್ಯಂತ ಈಗ ಸಲಾರ್ ಸಿನಿಮಾ ರಿಲೀಸ್ ಆಗಿದೆ.
ಇಂತಹ ಸಂದರ್ಭದಲ್ಲಿ prashanth neel ತಮ್ಮ ಕಷ್ಟದ ದಿನಗಳನ್ನ ನೆನಪಿಸಿಕೊಂಡಿದ್ದಾರೆ. prashanth neel ಅವರ ನಿರ್ದೇಶನದಲ್ಲಿ ಮೂಡಿಬಂದ ಚಿತ್ರಗಳನ್ನ ನೀವು ನೋಡಿದ್ರೆ ನಿಮ್ಮ ಅನಿಸಿಕೆಗಳನ್ನ ನಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಮರಿಬೇಡಿ. ನಮಸ್ಕಾರ.